ಎಲ್ಲ ಉಲ್ಟಾ ಪಲ್ಟಾ ಆಯ್ತು ಇವತ್ತು. ಹೌದು, ಅಕ್ಕಗೆ ಕೇಳ್ತಾ ಇದ್ದೆ ನಾನು, ನಿಮ್ಗೂ ಕೂಡ ಮಾವಿನಕಾಯಿನ ತೆಗೆದುಕೊಂಡಿದ್ದೀನಿ. ಈ ತರ ಚಾರ್ಜರ್ ಎಲ್ಲ ಹಿಡ್ಕೊಂಡು ಗೋವಿಂದ ಗೋವಿಂದ.
ಪೇಷಂಟ್ ನೀನೆ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಸೋಮವಾರ ಬೆಳಿಗ್ಗೆನೆ ತೆಂಗಿನಕಾಯಿ ತೆಗೆಯೋದಕ್ಕೆ ಬಂದಿದ್ದಾರೆ. ಒಂದ್ ರೌಂಡ್ ಮನೆ ಕೆಲ್ಸ ಎಲ್ಲ ಮುಗ್ದಿತ್ತು. ಇವತ್ತು ಸ್ವಲ್ಪ ಪ್ಲಾನ್ ಎಲ್ಲ ಬೇರೆ ಬೇರೆ ಇತ್ತು, ಎಲ್ಲ ಉಲ್ಟಾ ಪಲ್ಟಾ ಆಯ್ತು ಇವತ್ತು. ಬೇಗ ಬೇಗನೆ ಅಡ್ಗೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ತೆಂಗಿನಕಾಯಿ ಆರ್ಸೋದಕ್ ಹೋಗ್ಬೇಕು. ಫುಲ್ ಒಮ್ಮೆ ಎಲ್ಲಾ ತೆಂಗಿನಕಾಯಿನೂ ಕುಯ್ದ ನಂತರ ಹೋಗ್ತೀವಿ, ಇಲ್ಲ ಅಂತಂದ್ರೆ ಅವ್ರು ಕುಯ್ತಾ ಇರುವಾಗ್ಲೇ ಹೆಕ್ಕೋದಕ್ ಹೋದ್ರೆ ಸಿಡ್ದು ಬರ್ತದಲ್ವಾ. ಹಾಗಾಗಿ ಏನಿಲ್ಲ ಅಂತಂದ್ರುನು ಒಂದು ಮುಕ್ಕಾಲ್ ಗಂಟೆಯಿಂದ ಒನ್ ಅವರ್ ಬೇಕೇ ಬೇಕು ಅವರಿಗೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ತೆಂಗಿನ ಮರ ಇರಬಹುದು ಅಷ್ಟೇನೆ. ಆ ಕಡೆ ತೆಂಗಿನಕಾಯಿ ತೆಗಿತಾ ಇದ್ರು, ಹಾಗಾಗಿ ನಾನು ಒಗ್ಗರಣೆ ಸೊಪ್ಪು ತರೋಣ ಅಂತ ಹೊರಟಿದ್ದೀನಿ ಕೆಳಗಡೆ. ವೀವರ್ಸ್ ಒಬ್ರು ಒಂದಿನ ಕೇಳ್ತಾ ಇದ್ರು, ಒಗ್ಗರಣೆ ಸೊಪ್ಪು ಕೂಡ ನೀವು ದುಡ್ಡು ಕೊಡ್ತಾ ಇರ್ತೀರಾ ವಿದ್ಯಾ ಅಂತ. ಇಲ್ಲಿ ತುಂಬಾ ದೊಡ್ಡದಾಗಿ ಒಂದು ಮರ ಇತ್ತು, ಅದನ್ನ ಕಡ್ದ್ ಬಿಟ್ಟಿದ್ದಾರೆ ಇವಾಗ. ಇನ್ನ ಚಿಗುರ್ಕೊಂಡ್ ಬರ್ತಾ ಇದೆ ಅದು, ಅಂದ್ರೆ ತುಂಬಾ ಎತ್ತರಕ್ ಬೆಳೆಯತ್ತೆ ಅಂತ ಮಾವ ಅವರು ತೆಗ್ದಿದ್ದು ಈ ಮರನ. ಹಾಗೆ ಪುಟ್ ಪುಟ್ಟದಾಗಿ ಎಲ್ಲಾ ಗಿಡ ಇದೆ, ಇನ್ನೇನ್ ಸ್ವಲ್ಪ ದಿನದಲ್ಲಿ ಅದು ದೊಡ್ಡ ಆಗ್ಬಹುದು. ಅಕ್ಕಗೆ ಕೇಳ್ತಾ ಇದ್ದೆ ನಾನು, ನಿಮ್ಗೂ ಕೂಡ ಬೇಕಾ ಒಗ್ಗರಣೆ ಸೊಪ್ಪು ಅಂತ ಕೇಳ್ತಾ ಇದ್ದೆ. ಹಾಗೆ ಅಕ್ಕಗೆ ಒಗ್ಗರಣೆ ಸೊಪ್ಪು ಕೊಟ್ಟು ಬರ್ತಾ ಇದ್ದೀನಿ ನಾನು. ಇಲ್ಲಿ ಆಯಿ ತಲೆ ಎಲ್ಲ ಬಾಚ್ಕೊಳ್ತಾ ಇದ್ರು, ಮದ್ವೆಗ್ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ರು. ಆಯಿ ಹತ್ರ ಮಾತಾಡ್ತಾ ನಿಂತಿದ್ದೆ ಹಾಗೇನೆ, ಮದ್ವೆಗ್ ಹೋಗ್ಬಿಟ್ ಬನ್ನಿ, ನಾವು ತೆಂಗಿನಕಾಯಿ ಎಲ್ಲ ಆರ್ಸಿಟ್ಟಿರ್ತೀವಿ ಅಂತ ಹೇಳ್ತಾ ಇದ್ದೆ. ಇವಾಗ ಅಡ್ಗೆ ಕೆಲ್ಸನ ಶುರು ಮಾಡ್ಕೊಳ್ಬೇಕು. ಸ್ವಲ್ಪ ಬೇಗ ಬೇಗನೆ ಅಡ್ಗೆ ಮಾಡ್ಕೊಂಡು ತೆಂಗಿನಕಾಯಿ ಆರ್ಸೋದಕ್ ಹೋಗ್ಬೇಕು. ಒಂದ್ ಕಡೆ ಅನ್ನ ಮಾಡೋದಕ್ಕಿಟ್ಟಿದ್ದೆ, ಇನ್ನ ಒಂದ್ ಕಡೆ ಆಲೂಗಡ್ಡೆನ ಬೇಯಿಸೋದಕ್ಕಿಟ್ಟಿದ್ದೆ. ಪಾತ್ರೆ ಎಲ್ಲ ತೊಳೆದು ಟಬ್ಬಿಗೆ ಹಾಕಿಟ್ಟಿದ್ದೀನಿ. ಒಗ್ಗರಣೆ ಸೊಪ್ಪನ್ನ ನಾನು ಒಂದು ಡಬ್ಬಕ್ಕೆ ಹಾಕ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಎತ್ತಿಟ್ಕೊಳ್ತೀನಿ. ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪೆಲ್ಲ ಆರಿಸ್ಕೊಳ್ತಾ ಇದ್ದೆ, ಚೆನ್ನಾಗಿರೋದೆಲ್ಲಾನು. ಒಂದು ಫಿಫ್ಟೀನ್ ಡೇಸ್ ಆಗಿತ್ತು, ಹಾಗಾಗಿ ಹೇಳ್ಕೊಳ್ಳುವಷ್ಟು ಅಂದ್ರೆ ಅಷ್ಟುನು ಫ್ರೆಶ್ ಆಗಿರ್ಲಿಲ್ಲ. ಚೆನ್ನಾಗಿರೋದನ್ನ ಕೆಳಗಡೆ ತಗೊಂಡ್ ಹೋಗ್ತಾ ಇದ್ದೀನಿ. ಅಕ್ಕ ಕೇಳ್ತಾ ಇದ್ರು, ಆ ಕೊತ್ತಂಬರಿ ಸೊಪ್ಪಿದ್ಯಾ ಅಂತ, ಹಾಗಾಗಿ ಅಕ್ಕಗೆ ಕೊಟ್ಬಿಟ್ ಬಂದೆ. ಅಕ್ಕ ನನ್ಗೆ ನಿಂಬೆ ಹಣ್ಣು ಕೊಟ್ಟಿದ್ದಾರೆ, ಅಕ್ಕನ್ ತವ್ರ ಮನೆಯಲ್ಲಿ ಆಗಿದ್ದಂತೆ, ಹಾಗಾಗಿ ತಗೊಂಡ್ ಬಂದಿದ್ರು. ನನ್ಗೂ ಕೂಡ ಎರಡ್ ಕೊಟ್ಟಿದ್ರು. ಇನ್ನ ಜಂಬೆ ಹಣ್ಣು ತಂದಿದ್ರು ಅಕ್ಕ ಅವ್ರ ತವ್ರ ಮನೆಯಿಂದ, ಅದನ್ನು ಕೂಡ ಕೊಟ್ಟಿದ್ರು. ನನ್ಗೆ ಜಂಬೆ ಹಣ್ಣು ಅಂತಂದ್ರೆ ತುಂಬಾ ಇಷ್ಟ. ತಿಂದಿದ್ದು ಕೂಡ ಆಯ್ತು, ಮೂರ್ ತಿಂದಿದ್ದೀನಿ, ಇನ್ನ ಎರಡ್ ಇಟ್ಕೊಂಡಿದೀನಿ, ನಾಳೆಗೆ ಆಯ್ತು ಅಂತ. ಇನ್ನ ಸೌತೆಕಾಯಿ ತಿನ್ಬೇಕು ಅಂತ ಹೊರಗಡೆ ತೆಗ್ದಿಟ್ಟಿದ್ದೆ ಫ್ರಿಡ್ಜ್ ಇಂದ, ಆ, ನಾಳೆ ತಿಂದ್ರೆ ಆಯ್ತು ಅಂತ ಮತ್ತೆ ವಾಪಸ್ ಇಡ್ತಾ ಇದ್ದೀನಿ ಹಾಗೆ ಫ್ರಿಡ್ಜ್ ಅಲ್ಲಿ.
ಇವಾಗ ನಾನು ಮಾವಿನಕಾಯಿ ಸಾರು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕ್ವಿಕ್ ಆಗಿ ನಾನು ಮಾವಿನಕಾಯಿನ ಸಾರು ಹೇಗ್ ಮಾಡೋದು ಅಂತ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ನಾನಿಲ್ಲಿ ಒಂದು ಮಾವಿನಕಾಯಿನ ತೆಗೆದುಕೊಂಡಿದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ತೊಳೆದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಕಟ್ ಮಾಡ್ಕೊಳ್ತೀನಿ. ಇಲ್ಲಿ ನಾನು ಒಂದು ದೊಡ್ಡ ಕಪ್ಪಲ್ಲಿ ಒಂದ್ ಕಪ್ನಷ್ಟು ತೆಂಗಿನ ತುರಿ, ಮಸಾಲೆ ರುಬ್ಬೋದಕ್ಕೆ ಧನಿಯಾ ಬೀಜ, ಹಾಗೇನೆ ಸ್ವಲ್ಪ ಜೀರಿಗೆ, ಇನ್ನ ಬ್ಯಾಡ್ಗೆ ಮೆಣಸನ್ನ ತೆಗೆದುಕೊಂಡಿದ್ದೀನಿ. ಹಾಗೆ ಅರಿಶಿನ ಪೌಡರ್ ಕೂಡ ಹಾಕ್ತಾ ಇದ್ದೀನಿ. ಧನಿಯಾ ಬೀಜ ಎಲ್ಲ ಡ್ರೈ ರೋಸ್ಟ್ ಮಾಡ್ಕೊಂಡಿರೋದು. ಈ ಬ್ಯಾಡ್ಗೆ ಮೆಣಸನ್ನ ಹುರಿಯುವಂತಹ ಅವಶ್ಯಕತೆ ಇಲ್ಲ ಮಾವಿನಕಾಯಿ ಸಾರಿಗೆ. ನೀವು ಬೇಕಂತಂದ್ರೆ ಹುರ್ಕೊಳ್ಬಹುದು. ಅತ್ತೆ ಯಾವಾಗ್ಲೂ ಹುರಿದು ಹಾಕೋದಿಲ್ಲ, ಹಾಗೆ ಹಾಕ್ತಾರೆ. ನಾನಿಲ್ಲಿ ಗ್ರೈಂಡರ್ಗೆ ರುಬ್ಬೋದಕ್ಕೆ ಹಾಕಿದ್ದೀನಿ. ತೆಂಗಿನ ತುರಿ, ಧನಿಯಾ ಬೀಜ, ಜೀರಿಗೆ, ಅರಿಶಿನ ಪೌಡರ್, ಹಾಗೇನೆ ಆ ಬ್ಯಾಡ್ಗೆ ಮೆಣಸು. ಹಾಗೆ ಇವಾಗ ನಾನು ಒಲೆ ಮೇಲೆ ಒಂದು ಒಗ್ಗರಣೆ ಹುಟ್ಟಿಟ್ಬಿಟ್ಟು ತುಪ್ಪ ಹಾಕ್ತಾ ಇದ್ದೀನಿ. ಇದು ಅಷ್ಟೇನೆ ಮಸಾಲೆ ರುಬ್ಬೋದಕ್ಕೆ ಹಾಕ್ಬೇಕು. ಹಾಗಾಗಿ ತುಪ್ಪ ಹಾಕಿದ ನಂತರ ನಾನಿಲ್ಲಿ ಸ್ವಲ್ಪ ಉದ್ದಿನ ಬೇಳೆ ಹಾಕಿದ್ದೀನಿ. ಹಾಗೇನೆ ಮೆಂತೆ ಕೂಡ ಸೇರ್ಸಿದ್ದೀನಿ, ಒಂದು ನಾಲ್ಕು ಕಾಳಷ್ಟು ಮೆಂತೆ. ಇವಾಗ ಇಂಗಿನ ಪೌಡರ್ ಅನ್ನ ಇದ್ರ ಜೊತೆ ಸೇರ್ಸ್ಬಿಟ್ಟು ನಾನು ಗ್ಯಾಸ್ ಸ್ಟೋವ್ ಅನ್ನ ಆಫ್ ಮಾಡ್ತಾ ಇದ್ದೀನಿ. ಇವಾಗ ಇದನ್ನ ರುಬ್ಬೋದಕ್ಕೆ ಹಾಕ್ಬೇಕು ಗ್ರೈಂಡರ್ಗೆನೆ. ಈ ಮಾವಿನಕಾಯಿ ಸಾರಿಗೆ ಈರುಳ್ಳಿ ಬೆಳ್ಳುಳ್ಳಿ ಏನು ಹಾಕೋದಿಲ್ಲ, ಚೆನ್ನಾಗಿರತ್ತೆ, ಒಮ್ಮೆ ಟ್ರೈ ಮಾಡಿ. ಇವಾಗ ನಾನು ಒಲೆ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೆ. ಮಾವಿನಕಾಯಿನ ಸಿಪ್ಪೆ ತೆಗೆದು ಈ ತರ ಕಟ್ ಮಾಡ್ಬಿಟ್ಟು ನೀರಿಗೆ ಹಾಕಿಟ್ಟಿದ್ದೆ ನಾನು. ಇವಾಗ ಮಾವಿನಕಾಯಿನ ಪಾತ್ರೆಗೆ ಹಾಕಿದ್ದೀನಿ, ಹಾಗೆ ಬೆಲ್ಲ ಕೂಡ ಸೇರ್ಸಿದ್ದೀನಿ, ನೀರ್ ಹಾಕಿದ್ದೀನಿ, ಗ್ಯಾಸ್ ಸ್ಟವ್ ಕೂಡ ಆನ್ ಮಾಡಿದ್ದೀನಿ. ಇದನ್ನ ಬೇಯಿಸೋದಕ್ಕಿಟ್ಟಿದ್ದೆ. ಮೊದ್ಲಿಗೆ ಮಾವಿನಕಾಯಿ ಬೇಯಿಸ್ಕೊಂಡು ಮಸಾಲೆ ಹಾಕ್ಬಿಟ್ಟು ನಂತರ ಬೆಲ್ಲ ಹಾಕಿದ್ರು ಕೂಡ ಪರವಾಗಿಲ್ಲ. ನಾನು ಒಟ್ಟಿಗೆ ಇಟ್ಬಿಟ್ಟಿದ್ದೆ ಇವತ್ತಿನ ದಿನ. ರುಬ್ಬಿದಂತಹ ಮಸಾಲೆ ಕೂಡ ಸೇರ್ಸಿದ್ದೀನಿ. ಮಾವಿನಕಾಯಿ ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಂಡೆ, ಅಂದ್ರೆ ಬೇಯುವರೆಗೂ ಕುದಿಸ್ಕೊಂಡು ನಂತರ ಮಸಾಲೆ ಹಾಕಿರೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ಸಾರು ಇವಾಗ ಚೆನ್ನಾಗಿ ಕುದಿಬೇಕು. ಸಿಂಪಲ್ ಅಂದ್ರೆ ಬೇಗನೆ ಆಗತ್ತೆ. ನಿಮ್ಗೆ ತೀರಾ ಸಿಹಿ ಬೇಕು ಸಾರು ಅಂತಂದ್ರೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಇಲ್ಲ ನನ್ಗೆ ತುಂಬಾ ಸಿಹಿ ಬೇಡ, ಸ್ವಲ್ಪ ಕಡಿಮೆ ಇರ್ಲಿ, ಅಂದ್ರೆ ಹುಳಿ ಹುಳಿ ಆಗಿರ್ಲಿ ಸಾರು ಅಂತಂದ್ರೆ ಸ್ವಲ್ಪ ಕಡಿಮೆ ಬೆಲ್ಲ ಹಾಕಿದ್ರೆ ಆಯ್ತು. ಈ ಸಾಂಬಾರ್ ಹೇಗಂತಂದ್ರೆ ಹುಳಿ, ಖಾರ, ಸಿಹಿ ಮೂರು ಇರತ್ತೆ. ಒಗ್ಗರಣೆ ಹಾಕಿದ್ದಾಯ್ತು. ಒಗ್ಗರಣೆ ಸಿಂಪಲ್, ಸಾಸಿವೆ, ಬ್ಯಾಡ್ಗೆ ಮೆಣಸು, ಕರಿಬೇವು ಇಷ್ಟೇನೆ, ಇನ್ನೇನಿಲ್ಲ ಒಗ್ಗರಣೆ. ಹಾಗೆ ಇದಕ್ಕೆ ಕಾಂಬಿನೇಷನ್ ಆಗಿ ನಾನಿವತ್ತು ಆಲೂಗಡ್ಡೆ ಪಲ್ಯ ಮಾಡ್ತಾ ಇದ್ದೀನಿ. ನಾನ್ ಯಾವಾಗ್ಲೂನು ಮಾವಿನಕಾಯಿ ಸಾರ್ ಮಾಡಿದಾಗ ಆಲೂಗಡ್ಡೆ ಪಲ್ಯ ಮಾಡಿರ್ತೀನಿ. ಏನೋ ಒಂಥರ ಅದಕ್ಕೆ ಮ್ಯಾಚ್ ಆಗತ್ತೆ ಆ ಸಾರಿಗೆ, ತುಂಬಾ ಟೇಸ್ಟ್ ಅಂತ ಅನ್ಸತ್ತೆ ಊಟ ಮಾಡುವಾಗ. ಮಾವಿನಕಾಯಿ ಸಾರ್ ರೆಡಿ ಆಯ್ತು. ಹಾಗೆ ನನ್ ಕೆಳಗಡೆ ಹೋಗ್ಬಿಟ್ಟು ತೆಂಗಿನಕಾಯಿ ಎಲ್ಲ ಆರ್ಸಿ ಮೇಲ್ಗಡೆ ಬಂದು ಇನ್ನೊಮ್ಮೆ ಸ್ನಾನ ಮಾಡಿದ್ದು ಕೂಡ ಆಯ್ತು. ನಮ್ಮನೆಯವ್ರು ಇದ್ದಿದ್ರೆ ವಿಡಿಯೋ ಮಾಡ್ತಾ ಇದ್ರು ತೆಂಗಿನಕಾಯಿ ಆರ್ಸೋದೆಲ್ಲಾನು. ಇವ್ರು ಇರ್ಲಿಲ್ಲ, ಶಾಪಿಗೆ ಹೋಗಿದ್ರು. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ತಲೆ ಬಾಚುವ ಅಂತ ಹೊರಗಡೆ ಬಂದೆ. ಅಷ್ಟ್ರಲ್ಲಿ ನಮ್ಮನೆಯವರು ಕೂಡ ಬರ್ತಾ ಇದ್ರು. ಗಂಟೆ ಸುಮಾರು ಒಂದೂವರೆ ಆಗಿತ್ತು. ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ರು. ಏನಕ್ಕೆ ಇನ್ನೊಮ್ಮೆ ಸ್ನಾನ ಮಾಡ್ದೆ ಅಂತ ಕೇಳ್ತಾ ಇದ್ರು. ನಾನು ಹೇಳ್ತಾ ಇದ್ದೆ, ಆ ತೆಂಗಿನಕಾಯಿ ಎಲ್ಲ ಆರ್ಸಿದ್ದು, ತುಂಬಾ ಸುಸ್ತಾಗಿತ್ತು, ಬೆವ್ರು ಬಿಟ್ಟಿದೆ, ಹಾಗಾಗಿ ಇನ್ನೊಮ್ಮೆ ಸ್ನಾನ ಮುಗಿಸಿ ನಿಂತಿದ್ದೀನಿ ಅಂತ. ಹಾಗೆ ಸ್ವಲ್ಪ ಹೊತ್ತು ಇಲ್ಲೇ ಮಾತಾಡ್ತಾ ನಿಂತಿದ್ವಿ.
ನಂದು ಇನ್ನೊಮ್ಮೆ ಸ್ನಾನ ಆಯ್ತು. ಸ್ನಾನ ಏನಕ್ಕೆ ಅಂತಂದ್ರೆ ತೆಂಗಿನಕಾಯಿ ಎಲ್ಲ ಆರಿಸಿದ್ದೆ, ಹಾಗಾಗಿ ಇನ್ನ ಒಂದ್ ರೌಂಡ್ ಸ್ನಾನ ಆಯ್ತು. ಇಲ್ಲೆಲ್ಲ ಫುಲ್ ನೀರಲ್ಲೆಲ್ಲ ಬಿದ್ದಿತ್ತು, ಹಾಗಾಗಿ ತೆಂಗಿನಕಾಯಿ ಎಲ್ಲ ಆರಿಸಿ ಅಜ್ಜಿ ಮನೆ ಅಂಗಳದಲ್ಲಿ ಹಾಕ್ಬಿಟ್ಟು ಸ್ನಾನ ಮುಗಿಸ್ಕೊಂಡು ಬಂದಿದ್ದಾಯ್ತು. ಏನಂತಂದ್ರೆ ಇವತ್ತು ಆಯಿ ಇರ್ಲಿಲ್ಲ ಮನೆಯಲ್ಲಿ, ಆಯಿ ಮದ್ವೆಗೆ ಹೋಗಿದ್ದಾರೆ, ಅತ್ತೆ ಮತ್ತೆ ಮಾವ ಮದ್ವೆಗೆ ಹೋಗಿದ್ದಾರೆ ಇವತ್ತು. ಹ್ಮ್ ಸಂತೋಷನ ಹೋದ್ರ ಮದ್ವೆಗೆ ಹೋದ್ರು.
ಸಂತೂನು ಅದೇ ಮದುವೆ ಹೋಗ್ಬೇಕು. ಹ್ಞೂ.
ನಾನು ಅಕ್ಕ ಇಬ್ಬರೇ ಇದ್ವಿ. ಅಕ್ಕಂದು ಕೆಲ್ಸ ಆಗಿರ್ಲಿಲ್ಲ, ಆದ್ರೂ ಕೊನೆನಲ್ಲಿ ಬಂದ್ರು. ಕಾಯೆಲ್ಲ ಆರಿಸಿ ಹಾಕಿದ್ದಾಯ್ತು. ಇನ್ನ ಶಾರದತ್ತೆಲ್ಲ ಬಂದಿದ್ರು, ಗೀತತ್ತೆಲ್ಲಾನು. ಹ್ಮ್ ಒಟ್ಟಿಗೆ ಕಾಯಿ ಕೊಯ್ಸ್ಬಿಟ್ಟು ಆಮೇಲೆ ಡಿವೈಡ್ ಮಾಡ್ತಾರೆ. ಹಾ, ಈ ಮರ ಹತ್ ಹತ್ತಿ ಕೊಯ್ತಾರಲ್ವ, ಅವರಿಗೂ ಕೂಡ ಆಮೇಲೆ ಹಾ ಪೇಮೆಂಟ್ ಅನ್ನ ಎಲ್ಲರೂ ಡಿವೈಡ್ ಮಾಡ್ಕೊಂಡು ಕೊಡ್ತಾರೆ ಈ ತರ.
ಪೇಮೆಂಟು.
ಆ ಎಷ್ಟು ಎಂಟು ತಿಂಗಳಾಗಿತ್ತಲ್ಲ, ಎಂಟು ಹತ್ತು ತಿಂಗಳಾಗಿತ್ತು ಕಾಯಿ ಕೊಯ್ಸ್ದೇನೆ. ಕಾಯೆಲ್ಲ ಆರಿಸಿದ್ದಾಯ್ತು. ತಿನ್ನೋದಕ್ಕೆ ಕಾಯಿ ಮುಗಿತಾ ಬಂದಿತ್ತು, ಇರ್ಲಿಲ್ಲ. ನನ್ನ ಹತ್ರ ಎರಡು ಕಾಯಿ ಇತ್ತು ಅಷ್ಟೇ, ಫುಲ್ ಖಾಲಿ ಆಗ್ಬಿಟ್ಟಿತ್ತು. ಇನ್ನ ಒಂದು ಸ್ವಲ್ಪ ದಿನ ಹೋದ್ರೆ ನಾವು ಕೂಡ ದುಡ್ಡು ಕೊಟ್ಟು ತಂದು ತಿನ್ಬೇಕಾಗಿತ್ತು. ರಾಘವೇಂದ್ರನ್ ಮಮ್ಮಿ ಆಲ್ರೆಡಿ ದುಡ್ಡು ಕೊಟ್ಟು ತಂದು ತಿಂತಾ ಇದ್ರು ಸಾರಿಗೆಲ್ಲಾನು.
ಹ್ಞೂ.
ಊಟಕ್ಕೆ ಹೋಗ್ತೀನಿ. ಹ್ಮ್ ಮಾವಿನಕಾಯಿ ಸಾರು, ಆಲೂಗಡ್ಡೆ ಪಲ್ಯ ಮಾಡಿದ್ದೆ. ಊಟನ ಮುಗಿಸ್ಕೊಂಡು ಸಿಗ್ತೀನಿ ಸ್ನೇಹಿತರೆ. ತುಂಬಾ ಹೊಟ್ಟೆ ಹಸಿವೆ ಆಗ್ತಾ ಇದೆ. ನಾನು ಸ್ನಾನಕ್ಕೆ ಹೋದಾಗ ನಮ್ಮ ಮನೆಯವ್ರು ಕಾಲ್ ಮಾಡಿದ್ದಾರೆ. ನಾನು ಬಂದು ತಿರ್ಗಾ ಕಾಲ್ ಮಾಡೋಣ ಅಂತ ಕಾಲ್ ಮಾಡಿದ್ರೆ ನನ್ನ ಮೊಬೈಲಲ್ಲಿ ಕರೆನ್ಸಿನೇ ಇಲ್ಲ, ಖಾಲಿ.
ಖಾಲಿ.
ನಂಗೆ ಗೊತ್ತೇ ಆಗ್ಲಿಲ್ಲ ರೀಚಾರ್ಜ್ ಮುಗ್ದದ್ದು. ಸರಿ ಬನ್ನಿ ಊಟಕ್ಕೆ ಹೋಗಿ.
ಹ್ಞೂ.
ಇವತ್ತು ಏನೇನೋ ಪ್ಲಾನ್ ಇತ್ತು, ಬೇಗ ಬೇಗ ಅಡುಗೆ ಮುಗಿಸಿ ಸ್ವಲ್ಪ ಸಾಂಬಾರ್ ಪೌಡರ್ ಎಲ್ಲ ಮಾಡ್ಕೊಳ್ಬೇಕು ಅಂತ, ಎಲ್ಲ ಉಲ್ಟಾ ಉಲ್ಟಾ ಆಗ್ಬಿಡ್ತು.
ಮನೆ ಚೇಂಜಸ್ ಮಾಡೋಕಂತ ಪ್ಲ್ಯಾನ್ ಇತ್ತು.
ನನ್ ಮಗ ಜಾತ್ರೆಗೆ ಹೋಗಿ ಗಿಫ್ಟ್ ತಂದಿದ್ದಾನೆ, ಅವ್ನು ಬಂದಿದ ನಂತರ ಕೊಡ್ತಾನೆ. ನಿಮ್ಗೂ ಕೂಡ ತೋರಿಸ್ತೀನಿ ಸ್ನೇಹಿತರೆ, ಆಮೇಲೆ ಆಮೇಲೆ ಹೇಳ್ತೀನಿ ಇದ್ರ ಬಗ್ಗೆ.
ಹ್ಞೂ.
ಬೈ.
ಊಟ ಮುಗಿಸಿ ಒಂದ್ ರೌಂಡು ಮಲಗಿ ಎದ್ದೆ ನಾನು, ಒಂದು ಅರ್ಧ ಗಂಟೆ ಮಲಗಿದ್ದೆ. ಇವಾಗ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಬೇಡದೇ ಇರುವಂತಹ ಬಟ್ಟೆ ಎಲ್ಲ ತೆಗ್ದು ಹಾಕ್ತಾ ಇದ್ದೀನಿ. ಸ್ವಲ್ಪ ಡೈಲಿ ಹಾಕೊಳ್ಳುವಂತಹ ಕುರ್ತಾ ಎಲ್ಲ ಚೇಂಜ್ ಮಾಡೋಣ ಅಂತ. ಚೆನ್ನಾಗೇ ಇರತ್ತೆ ನನ್ ಬಟ್ಟೆ ಎಲ್ಲಾನು, ಸ್ವಲ್ಪ ಚೆನ್ನಾಗಿರುವಾಗ್ಲೇ ನಾನ್ ಬಿಟ್ಬಿಡ್ತೀನಿ. ಇವಾಗ ಬಟ್ಟೆ ಎಲ್ಲಾನು ಒಂದು ಕವರಿಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಇವಾಗ ನಾನ್ ಹಾಕೊಂಡಿರೋ ಒಂದ್ ಕುರ್ತಾ ತುಂಬಾ ಚೆನ್ನಾಗಿದೆ, ಅದನ್ನ ತೆಗಿಬಾರ್ದು, ಅಪರೂಪಕ್ಕೆ ಡೈಲಿ ಹಾಕೊಂಡ್ರೆ ಆಯ್ತು ಅಂತ ಅದ್ೊಂದ್ ಕುರ್ತಾ ಬಿಟ್ಟು ಮಿಕ್ಕಿದ್ ಮೂರ್ ಕುರ್ತಾನು ತೆಗ್ದ್ ಇಟ್ಬಿಟ್ಟಿದೀನಿ ನಾನು. ನಮ್ ಪಾಲಿಗೆ ಇಷ್ಟು ತೆಂಗಿನಕಾಯಿ ಬಂದಿತ್ತು. ಈ ಬಾರಿ ಜಾಸ್ತಿ ತೆಂಗಿನಕಾಯಿ ಬಿದ್ದಿಲ್ಲ, ಎಲ್ಲರೂ ಡಿವೈಡ್ ಮಾಡ್ಕೊಳ್ತಾರೆ. ಅಂದ್ರೆ ಮಾವ ಅವರು, ಮಾವ ಅವರ ತಮ್ಮಂದಿರೆಲ್ಲರೂ ಇಷ್ಟು ಕಾಯಿ ಸಿಕ್ತಷ್ಟೇನೆ.
<laughs> ಕಟ್ಕೊಡ್ಬೇಕೆ? ಆ
ಸಂಜೆ ಪಾಪು ಕೂಡ ಬಂದಿದ್ದ, ಆಟ ಆಡ್ತಾ ಇದ್ದಾನೆ. ಈ ತರ ಚಾರ್ಜರ್ ಎಲ್ಲ ಹಿಡ್ಕೊಂಡು ಆಟ ಆಡೋದಕ್ಕೆ ಶುರು ಮಾಡ್ದ ಅಂತಂದ್ರೆ ನಾನು ಈ ಕಡೆ ಇದೆ ಅಲ್ವಾ ಸ್ವಿಚ್ ಬೋರ್ಡು, ಸ್ವಿಚ್ ಎಲ್ಲ ಆಫ್ ಮಾಡ್ಬಿಟ್ಟು ಪ್ಲಗ್ ಅನ್ನ ತಪ್ಸಿಟ್ಬಿಡ್ತೀನಿ. ತುಂಬಾ ಡೇಂಜರು, ಹೇಳಿದ್ರೆ ಕೇಳೋದಿಲ್ಲ ಅವನು. ಹಾಗಾಗಿ ಈ ಕ ಇಲ್ಲಿ ಮೇಲ್ಗಡೆ ಇರುವಂತಹ ಸ್ವಿಚ್ ಅನ್ನೇ ಆಫ್ ಮಾಡಿ ಇಟ್ಬಿಡ್ತೀನಿ ನಾನು. ಪಾಪು ನಾನು ಏನೋ ಕಾಮಿಡಿ ಮಾಡ್ಕೊಂಡು ಮಾತಾಡ್ತಾ ಇದ್ವಿ. ಹಾಗೆ ಕೆಳಗಡೆ ಹೋದ. ಸಂಜೆ ಹೊರಗಡೆ ಲೈಟ್ ಆನ್ ಮಾಡೋಣ ಅಂತ ಬಂದಿದ್ದೆ.
ರಾತ್ರಿ ಹತ್ತು ಇಪ್ಪತ್ತು ಊಟ ಎಲ್ಲ ಮುಗಿಸ್ಕೊಂಡು ಬಂದು ಕುತ್ಕೊಂಡಿದ್ದೀನಿ. ಸಂಜೆ ನಂತರ ಏನೂ vlog ಮಾಡಲಿಲ್ಲ. ನನಗೆ ಕಾಲೆಲ್ಲ ತುಂಬಾ ನೋವು ಬರ್ತಾ ಇತ್ತು. ಏನು ಅಂತ ನೋಡಿದ್ರೆ ಕಾಲಿಗೆ ಒಂದು ಮುಳ್ಳು ಚುಚ್ಕೊಂಡಿದೆ, ಕಾಲು ಸ್ವಲ್ಪ ಊದ್ಕೊಂಡಾಗಿದೆ. ಹೇಗೆ ಅಂತ ಕೇಳೋದಾದ್ರೆ, ಬೆಳಿಗ್ಗೆ ತೆಂಗಿನಕಾಯಿ ಆರಿಸೋದಕ್ಕೆ ಹೋಗಿದ್ದೆ ಅಲ್ವಾ, ಅಂದ್ರೆ ಆ ಕಡೆ ಫುಲ್ ಮಧ್ಯ ಜಾಗದಲ್ಲಿ ಅಷ್ಟೇ ಬಿದ್ದಿರ್ಲಿಲ್ಲ. ಈ ಏನ್ ಹೇಳ್ತಾರೆ ರೀ, ಹಾ ಸಂಧಿ ಆ ಕಡೆ ಬೇಲಿ ಹತ್ರ ಎಲ್ಲ ಬಿದ್ದಿತ್ತು, ಅದನ್ನೆಲ್ಲ ಆರ್ಸೋದಕ್ಕೆ ಹೋಗಿದ್ದೆ.
ಸಂಧಿ ಸಂಧಿ
ಎಲ್ಲೋ ಮುಳ್ಳು ಚುಚ್ಚಿದೆ. ಕೆಲಸ ಮಾಡೋ ರಭಸದಲ್ಲಿ ನಾನು ನೋಡ್ಕೊಂಡಿರ್ಲಿಲ್ಲ. ಇವಾಗ ತುಂಬಾ ಪೇನ್ ಆಗ್ತಾ ಇದೆ ಕಾಲು. ಮುಳ್ಳನ್ನ ತೆಗಿಬೇಕು, ಇಲ್ಲ ಅಂತಂದ್ರೆ ನಾಳೆ ಅಷ್ಟರಲ್ಲಿ ಮತ್ತೆ ನಡೆಯೋದಕ್ಕಾಗೋದಿಲ್ಲ. ಇವಾಗ್ಲೇ ನಡೆಯೋದಕ್ಕಾಗೋದಿಲ್ಲ, ತುಂಬಾ ಕಾಲು ಊರಿದ್ರೆ ನೋವಾಗ್ತಾ ಇದೆ.
ಡಾಕ್ಟರ್ ನಾನೇ, ಪೇಷಂಟ್ ನೀನೇ, ನಾನೇ ಡಾಕ್ಟರು ನೀನೇ ಪೇಷಂಟ್.
ಕಾಲು ಆಪರೇಷನ್. ಗೋವಿಂದ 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 ಹೇಳಿ.
ಕಾಲಿನ ಸರ್ಜರಿ ನಾವು ಮಾಡ್ತೇವೆ.
ನನ್ ಮಗ ಜಾತ್ರೆಗೆ ಹೋಗಿದ್ದಲ್ವಾ, ಅವ್ರ ಅಜ್ಜಿ ಮನೆ ಊರಿನ ಜಾತ್ರೆ, ನಮ್ಮಮ್ಮ ಮನೆ ಊರಿನ ಜಾತ್ರೆನೂ ಕೂಡ. ನನ್ ಮಗ ನನ್ಗೆ ಚಪ್ಪಲಿ ತಗೊಂಡ್ ಬಂದಿದ್ದಾನೆ. ಹೋಗುವಾಗ್ಲೇ ಹೇಳ್ಬಿಟ್ಟು ಹೋಗಿದ್ದ, ಚಿಕ್ಕಮ್ಮ ನಾನು ನಿನ್ಗೇನಾದ್ರೂ ಗಿಫ್ಟ್ ತರ್ತೀನಿ ಆಯ್ತಾ ಅಂತ ಹೇಳಿ ಹೋಗಿದ್ದ. ನಾನು ಕೆಲವೊಂದ್ ಬಾರಿ ನನ್ನ ಹತ್ರ ಏನಾದ್ರೂ ಸುಳ್ ಸುಳ್ಳೆಲ್ಲ ಹೇಳ್ಬಿಟ್ಟು ಹೋಗ್ತಾನೆ ಎಲ್ಲಾದ್ರೂ ಹೊರಗಡೆ ಹೋಗುವಾಗ. ನಾನು ಹಾಗೆ ಅಂತ ಅನ್ಕೊಂಡೆ. ಅವ್ರ ಅಜ್ಜಿ ಮನೆಗೆ ಹೋಗಿ ಅಲ್ಲಿನೂ ಹೇಳ್ತಾ ಇದ್ನಂತೆ, ನನ್ ಚಿಕ್ಕಮ್ಮಂಗೆ ನಾನು ಹ್ಮ್ ಏನಾದ್ರೂ ತಗೊಂಡ್ ಹೋಗ್ಬೇಕು, ಗಿಫ್ಟ್ ತಗೊಂಡ್ ಹೋಗ್ಬೇಕು ಅಂತ ಹೇಳ್ತಾ ಇದ್ದಂತೆ. ಅವ್ರ ಅಜ್ಜಿ ಮನೆಯಿಂದ ಮತ್ತೆ ಅಂದ್ರೆ ನಿನ್ನೆ ವಾಪಸ್ ಬಂದಿದ್ದಾನೆ ಅವನು, ಒಂದು ಟೂ ಡೇಸ್ ಇದ್ದ. ಮತ್ತೆ ಜಾತ್ರೆ ಹೋಗ್ಬಿಟ್ಟು ನನ್ಗೆ ಚಪ್ಪಲಿ ತಗೊಂಡ್ ಬಂದಿದ್ದಾನೆ. ತುಂಬಾ ಚಂದ ಇದೆ ಚಪ್ಪಲಿ, ಅವನೇ ಸೆಲೆಕ್ಟ್ ಮಾಡ್ಕೊಂಡಿದ್ದಂತೆ ಹೇಳ್ತಾ ಇದ್ದ ಮನೆಗ್ ಬಂದು, ಹ್ಮ್ ಚಿಕ್ಕಮ್ಮ ನಾನು ನಿಂಗೆ ಚಪ್ಪಲಿ ತಂದಿದ್ದೀನಿ ನೋಡು ಅಂತ. ನಾನ್ ಹೇಳ್ತಾ ಇದ್ದೆ, ಮಗನೇ ನೀನೇ ಒಂದ್ ಗಿಫ್ಟ್, ಇನ್ನೇನಕ್ ಚಿಕ್ಕಮ್ಮನಿಗೆ ಗಿಫ್ಟ್ ಎಲ್ಲ ತಂದೆ ನೀನು ಅಂತ ಕೇಳ್ತಾ ಇದ್ದೆ. ಹ್ಮ್ ಅದೇನೋ ಗೊತ್ತಿಲ್ಲ ಅವನಿಗೆ ಇದ್ದಕ್ಕಿದ್ದಾಗ್ಲೇ ಏನಾದ್ರೂ ಕೊಡ್ಸ್ಬೇಕು ಅಂತ ಆಸೆ ಆಗಿದ್ದು. ಹ್ಮ್ ಇನ್ನ ಅಮ್ಮನ ಮನೆಯಲ್ಲಿ ಬಳೆ ಕಳ್ಸಿದ್ದಾರೆ, ಅಕ್ಕ ಜಾತ್ರೆನಲ್ಲಿ ಸಿಕ್ಕಿದ್ರಂತೆ ನನ್ನ ಅಕ್ಕ, ಹಾಗಾಗಿ ಅಮ್ಮ ಬಳೆ ಕಳ್ಸಿದ್ದಾರೆ, ಹಾಕೊಳ್ಬೇಕು. ಕೈನಲ್ಲಿರೋ ತೆಗೆದ್ಬಿಟ್ಟು ಈ ಬಳೆ ಹಾಕೊಳ್ತೀನಿ. ಇನ್ನ ಸಾನು ಅಜ್ಜಿ ಮನೆ ಅಮ್ಮ, ನನ್ನ ಕೋ ಸಿಸ್ಟರ್ ಮಮ್ಮಿ ನನಗೆ ದುಡ್ಡು ಕಳ್ಸಿದ್ದಾರೆ. ಪ್ರತಿ ವರ್ಷನೂ ದುಡ್ಡು ಕಳಿಸ್ತಾರೆ ಅವರು. ನಾನು ಹೇಳ್ತೀನಿ ಅಕ್ಕ ತರಬೇಡಿ ಅಂತ, ಕೇಳೋದಿಲ್ಲ.
ಪ್ರತಿ ವರ್ಷನೂ ಕೂಡ ಅಮ್ಮ ದುಡ್ಡು ಕೊಡ್ತಾರೆ. ಮದುವೆ ಆಗಿ ಏಳು ವರ್ಷ ಆಯ್ತಲ್ಲ ರೀ. ಪ್ರತಿ ವರ್ಷ ಕೂಡ ಜಾತ್ರೆಗೆ ಅಂದ್ರೆ ಅಕ್ಕಂಗೆ ದುಡ್ಡು ಕೊಡ್ತಾರೆ ಅಂತ ನಮಗೂ ಕೂಡ ಕಳಿಸ್ತಾರೆ. ಅಮ್ಮ ದುಡ್ಡು ಕಳಿಸಿದ್ದಾರೆ ಜಾತ್ರೆದು. ಇವಿಷ್ಟು ಗಿಫ್ಟ್ ನನ್ಗೆ ಬಂದಿರೋದು. ದುಡ್ಡು, ಬಳೆ, ಚಪ್ಪಲಿ. ಚಪ್ಪಲಿ ನನ್ನ ಮಗ ತಂದಿರೋದು. ಚಪ್ಪಲಿನ ನಾನು ಇಲ್ಲೇ ಸೈಡಲ್ಲಿ ಹಾಕಿರ್ತೀನಿ ಆಯ್ತಾ, ವಿಡಿಯೋ ಮಾಡ್ಕೊಂಡಿದ್ದೀನಿ, ಇಲ್ಲೇ ಪಕ್ಕದಲ್ಲಿ ಹಾಕಿರ್ತೀನಿ. ಹ್ಮ್ ಚಂದ ಇದೆ ಚಪ್ಪಲಿ. ಇವಾಗ ಕಾಲಿಗೆ ಚುಚ್ಕೊಂಡಂತಹ ಮುಳ್ಳನ್ನ ತೆಗಿಬೇಕು, ವಿಡಿಯೋಗೆ ವಾಯ್ಸ್ ಓವರ್ ಕೊಡಬೇಕು ಸ್ನೇಹಿತರೆ. ಹಾಗೆ ಕೆಲವೊಂದಿಷ್ಟು ಕ್ವಶನ್ ಕೇಳಿದ್ರು ವೀವರ್ಸು, ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀನಿ, ಕೆಲವು ಒಂದೆರಡು ಇರಬಹುದು. ನಾಳೆ vlog ಆನ್ಸರ್ ಮಾಡ್ತೀನಿ. ನನಗೆ ಇವತ್ತು ಕೆಲಸ ಮಾಡಿದ್ನೇ ಸಾಕಾಗಿದೆ. ಜಾಸ್ತಿ ಎಲ್ಲ ನನ್ನ ಹತ್ರ ಕೆಲಸ ಮಾಡೋದಕ್ಕಾಗೋದಿಲ್ಲ, ಹೆವಿ ಕೆಲಸ ಎಲ್ಲ ಮಾಡೋದಕ್ಕಾಗೋದಿಲ್ಲ. ಫುಲ್ ಈ ತೆಂಗಿನಕಾಯಿ ಆರಿಸಿದ್ದಷ್ಟೇ ಅಲ್ಲ, ಮಡ್ಲು ಗರಿ ಎಲ್ಲ ಬಿದ್ದಿತ್ತಲ್ವಾ, ಮಡ್ಲು ಹೆಡೆ ಎಲ್ಲ ಬಿದ್ದಿತ್ತಲ್ವಾ, ಅದನ್ನೆಲ್ಲ ಎತ್ಕೊಂಡೋಗಲ್ಲಿ ಹಾಕಿದ್ದು. ಏಳೆಂಟು ತಿಂಗಳಾಗಿತ್ತು ತೆಂಗಿನಕಾಯಿ ತೆಗಿದ್ದೇನೆ. ಒಂದೊಂದು ಮರಕ್ಕೆ ಏನಿಲ್ಲ ಅಂದ್ರೂ ಆರರಿಂದ ಏಳಷ್ಟು ಮಡ್ಲು ಒಣಗಿಕೊಂಡಿತ್ತು. ಒಣಗಿದ್ದೆಲ್ಲ ತೆಗೆದು ಮರ ಎಲ್ಲ ಕ್ಲೀನ್ ಮಾಡಿ ತೆಂಗಿನಕಾಯಿ ತೆಗಿತಾರಲ್ವಾ, ಅದೆಲ್ಲ ಕೆಲಸ ಮಾಡಿ ನನಗೆ ಸಾಕಾಗಿದೆ ಇವತ್ತು. ಅಂದ್ರೆ ಎಲ್ಲ ಎತ್ಕ ಎತ್ಕೊಂಡು ಹೋಗಿ ಒಂದ್ ಕಡೆ ಹಾಕ್ಬಿಟ್ಟು ಸುಸ್ತಾಗಿದೆ. ಇನ್ನ ಈ vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.